ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ವಿಶೇಷವಾಗಿ ತುಂಬ ಜನ ವೇಟ್ ಮಾಡ್ತಾ ಇರುವಂಥದ್ದು ಒಂದು ಪಿ ಡಿ ಒ ರಿಸಲ್ಟು, ಇನ್ನೊಂದು ಗ್ರೂಪ್ ಬಿ ಫಲಿತಾಂಶ. ಸೊ ಅದ್ರ ಜೊತೆ ಅಕೌಂಟ್ ಅಸಿಸ್ಟೆಂಟ್ ಆಗಿರ್ಬೋದು ಆ್ಯಂಡ್ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ದು ಆಯ್ಕೆ ಪಟ್ಟಿಗಳು ಪ್ರಕಟ ಆಗಬೇಕು. ಕೆ ಪಿ ಎಸ್ ಸಿಯಿಂದ ಸದ್ಯಕ್ಕೆ ಇದು ಯಾವುದು ವೇಗವಾಗಿ ಅಂದರೆ ಕ್ವಿಕ್ಕಾಗಿ ಬಿಡುಗಡೆ ಆಗುವಂಥ ಲಕ್ಷಣ ಕಾಣ್ತಾ ಇಲ್ಲ. ಕಾರಣ ಇಷ್ಟೇ, ಇವತ್ತು ನಾನೊಂದು ಆಡಿಯೋ ಹಾಕಿದ್ದೆ, ಅಂದರೆ ಕೆ ಪಿ ಎಸ್ ಸಿ ಹೆಲ್ಪ್ಲೈನ್ಗೆ ಕಾಲ್ ಮಾಡಿರುವಂಥದ್ದು ಅಭ್ಯರ್ಥಿ. ಸೊ ಅವ್ರು ಕೇಳಿರುವಂಥದ್ದಕ್ಕೆ ಉತ್ತರವನ್ನು ಕೊಟ್ಟಿರುವಂಥದ್ದು. K P S C website close ಆಗಿ ನಾಲ್ಕರಿಂದ ಐದು ದಿನ ಆಯಿತು, ಇನ್ನೂ ಅದರ ಮೇಲೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಇನ್ ಕೇಸ್ ಅದನ್ನು ಚೆಕ್ ಕೂಡ ಮಾಡ್ತಾ ಇಲ್ಲ. As it is website error ಅಂತಲೇ ಬರ್ತಾ ಇದೆ. ಸೊ ಅದೇ ಇನ್ನೂ ಸರಿ ಮಾಡ್ತಾ ಇಲ್ಲ. ಇಷ್ಟೊಂದು ಬೇಜವಾಬ್ದಾರಿತನ ಇರುವಂಥ ಆಯೋಗವನ್ನು ನಾವು ಫಸ್ಟ್ ಟೈಮ್ ನೋಡ್ತಾ ಇಲ್ಲ, ಆಲ್ರೆಡಿ ನೋಡಿ ನೋಡಿ ಸಾಕಾಗಿ ಹೋಗಿದೆ. ಸೊ ಅದಕ್ಕೆ ಗ್ರೂಪ್ ಬಿ ರಿಸಲ್ಟ್ ಬಗ್ಗೆ ಏನು ಅಪ್ಡೇಟ್ ಇದೆ ಅಂತಂದರೆ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಒಂದು ಕ್ಲಾರಿಫೈ ಮಾಡಿಬಿಡ್ತೀನಿ, ನಿಮಗಿರುವಂಥ ಒಂದು ಅನುಮಾನ ಮತ್ತು ಗೊಂದಲಗಳು ಕಂಪ್ಲೀಟಾಗಿ ಹೋಗಿಬಿಡಲಿ ಅಂತ. ಕೆ ಪಿ ಎಸ್ ಸಿ ನಿಮ್ಗೆ ಗೊತ್ತೇ ಇದೆ, ಮಿನಿಮಮ್ ಎಕ್ಸಾಮ್ ಆದ ಆರರಿಂದ ಏಳು ಎಂಟು ತಿಂಗಳ ನಂತರ ಫಲಿತಾಂಶ ಬಿಡುವಂಥದ್ದು ಒಂದು ವಾಡಿಕೆ. ಇನ್ನು ಅದಕ್ಕಿಂತ ಹೆಚ್ಚಿಗೂ ಕೂಡ ಹೋಗ್ಬೋದು. ಈಗ ಆಲ್ರೆಡಿ ಜನವರಿಯಲ್ಲಿ K P S C group B exam ಆಗಿದೆ, ಬಟ್ ಸ್ಟಿಲ್ ಬರೀ ಕೀ ಆನ್ಸರ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ಬಟ್ ಅದಾದ ನಂತರ ಯಾವುದೇ process group B exam related ಆಗಿರುವಂಥದ್ದು ಮಾಹಿತಿ ಇಲ್ಲ. ಸೊ ಸದ್ಯಕ್ಕೆ ನೀವು ಇನ್ನೊಂದು ಎರಡು ತಿಂಗಳು ಅಂದರೆ ಜೂನ್, ಜುಲೈ, ಆಗಸ್ಟು ಯಾವುದೇ ಕಾರಣಕ್ಕೂ ಗ್ರೂಪ್ ಬಿ ಫಲಿತಾಂಶವನ್ನು ನಿರೀಕ್ಷೆ ಮಾಡುವಂತಿಲ್ಲ. After P D O result, K S mains result ಆಗುವವರೆಗೂ ಈ ಫಲಿತಾಂಶವನ್ನು ಅವರು ಬಿಡ್ತಾರೆ ಅನ್ನೋದಕ್ಕೆ ಯಾವುದೇ ಈಗ ಮಾಹಿತಿ ಇಲ್ಲ ಸದ್ಯಕ್ಕೆ. ಈ ಮಾಹಿತಿಯನ್ನೇ ನಾನು ನಿಮಗೆ ಹೇಳಬೇಕಾಗಿತ್ತು. ಸೊ ಎಕ್ಸ್ಪೆಕ್ಟೆಡ್ ತುಂಬ ಜನ ಕೇಳ್ತಾ ಇದ್ದೀನಿ ಯಾವಾಗ ಬರಬಹುದು ಅಥವಾ ಮಂತು ಡೇಟ್ ಅಂತ. ನನಗಿರುವಂಥ ಮಾಹಿತಿ ಇನ್ನೊಂದು ಎರಡು ತಿಂಗಳು ಗ್ರೂಪ್ ಬಿ ಫಲಿತಾಂಶ ಖಂಡಿತವಾಗಿ ಬರೋದಿಲ್ಲ. ಬಟ್ ಒಂದಂತೂ ಇನ್ಫಾರ್ಮೇಷನ್ ನೀಡ್ತೀನಿ, ಗ್ರೂಪ್ ಬಿ ಏನಿದೆ ವೇರಿಯಸ್ ಪೋಸ್ಟ್ಗಳದ್ದು ಗ್ರೂಪ್ ಬಿ ಎಕ್ಸಾಮ್ ಆಗಿದೆ. ಸೊ ಅದರ ಒಂದು ಟೂ ಸೆವೆಂಟಿ ಸೆವೆನ್ ಪೋಸ್ಟದು ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಬಗ್ಗೆ ಮಾಹಿತಿ ಇದೆ. ಸೊ ಅದನ್ನು ನೀಡ್ತೀನಿ. ಎಸ್ಪೆಷಲಿ ಯಾರೆಲ್ಲ ಈ ಒಂದು ಪರೀಕ್ಷೆನ ಬರೆದಿದ್ದೀರಾ, ಈಗ ಆಲ್ರೆಡಿ ಕೀ ಉತ್ತರಗಳನ್ನು ನೋಡಿಕೊಂಡು ನಿಮ್ಮ ಒಂದು ಸ್ಕೋರನ್ನು ಕ್ಯಾಲ್ಕುಲೇಟ್ ಮಾಡಿರ್ತೀರ. ಸೊ ವಿಶೇಷವಾಗಿ ಈ ಬಾರಿ ಅಂದರೆ ಗ್ರೂಪ್ ಬಿ ಎಕ್ಸಾಮ್ದು ಕಟ್ ಆಫು ಜಿ ಎಮ್ಗೆ ತ್ರೀ ಸಿಕ್ಸ್ಟಿ ಪ್ಲಸ್ ಹೋಗಬಹುದು ಅನ್ನೋದು ಒಂದು ನನ್ನ ನಿರೀಕ್ಷೆ ಇದೆ. ಆ್ಯಂಡ್ ತ್ರೀ ಎ ತ್ರೀ ಬಿಗೆ ತ್ರೀ ಫಿಫ್ಟಿ ಸಿಕ್ಸ್ವರೆಗೂ ಸ್ಕೋರ್ ಮಾಡಿದರೆ ಬೆಟರು. ಆ್ಯಂಡ್ ಎಸ್ ಸಿ ಅವರಿಗೆ three thirty five to three forty ಹೋಗ್ಬೋದು. ಎಸ್ ಟಿಗೂ ಅಷ್ಟೇ three forty to three forty five. And two ಬಿಗೆ three fifty and category one ಅವರಿಗೆ three fifty plus same two ಬಿಗಿರುವಷ್ಟೇ ಒಂದು ಎರಡು ಮೂರು ಮಾರ್ಕ್ಸ್ ವೇರಿ ಆಗ್ಬೋದು. ಜಿ ಎಮ್ಗೆ ನನ್ನ ಒಂದು ಪ್ರಿಡಿಕ್ಷನ್ ಪ್ರಕಾರ ತ್ರೀ ಸಿಕ್ಸ್ಟಿ ಪ್ಲಸ್ ಸ್ಕೋರ್ ಇದ್ದರೆ ಬೆಟರ್ ಅಂತ ನನಗೆ ಒಂದು ಬಿಲೀವ್ ಇದೆ. And two A three A three ಬಿಗೆ ತ್ರೀ ಫಿಫ್ಟಿ ಸಿಕ್ಸ್ ಇದ್ದರೆ ಓಕೆ. ಎಕ್ಸ್ಪೆಕ್ಟೆಡ್ ನಾನು ಹೇಳ್ದಂಗೆ ಅಷ್ಟೇ ಆಗುತ್ತೆ ಅಂತಲ್ಲ, ಅಲ್ಲಿ ವೇರಿಯಸ್ ನಿಮ್ಮ ಒಂದು ಅಂಕಗಳು, ಕಾಂಪಿಟೇಷನ್ ಲೆವೆಲ್ಲು ಎಲ್ಲದರ ನಡುವೆ ಚೇಂಜ್ ಕೂಡ ಆಗ್ಬೋದು. ಬಟ್ ಒಂದು ಎಕ್ಸ್ಪೆಕ್ಟೇಷನ್ ಇಷ್ಟು ಅಂತಕ್ಕೆ ಹೋಗ್ಬೋದು ಅನ್ನೋದು ಒಂದು ನಿರೀಕ್ಷೆ. ಎಸ್ ಟಿಗೆ three forty to three forty five, two ಬಿಗೆ ತ್ರೀ ಫಿಫ್ಟಿ, ಕೆಟಗರಿ ಒನ್ಗೆ ತ್ರೀ ಫಿಫ್ಟಿ ಪ್ಲಸ್, ಈ ರೀತಿ ಸ್ಕೋರ್ ಇದೆ ನನ್ನ ಒಂದು ಪ್ರಿಡಿಕ್ಷನ್. ಇಷ್ಟು ಯಾರು ಸ್ಕೋರ್ ಮಾಡಿರ್ತೀರ ನೀವೊಂದು ಹೋಪನ್ನು ಇಟ್ಕೋಬೋದು, ಓಕೆ ಗ್ರೂಪ್ ಬಿದು ನಮಗೆ ಎಕ್ಸಾಮ್ ಆಗುತ್ತೆ, ನಾವು ಆಯ್ಕೆ ಪಟ್ಟಿಯಲ್ಲಿ ಬರ್ತೀವಿ ಅಂತ. ಇನ್ನೊಂದು ವಿಚಾರ ಹೇಳಬೇಕು ನಾನು. ಏನು ವಿಷಯ ಅಂತಂದರೆ, ನನಗೆ ಕೆಲವೊಂದಿಷ್ಟು ಮಾಹಿತಿಗಳು ವಿಚಾರದಲ್ಲಿ ಹಂಚ್ಕೊಳ್ಳುವಾಗ ನಿಮಗೆ ಯಾವುದಾದ್ರೂ ಗೊಂದಲಗಳಾಗ್ತಾಯಿದ್ರೆ, ಅಂದರೆ ಏನಾದರೂ ಸ್ವಲ್ಪ ಅಬ್ಜೆಕ್ಷನ್ಸ್ ಇದ್ದರೆ ಇಮಿಡಿಯೇಟಾಗಿ ಕಮೆಂಟ್ ಮಾಡಿ, ನನಗೆ ಈ ಮಾಹಿತಿಯಲ್ಲಿ ಈ ರೀತಿ ಗೊಂದಲ ಇದೆ, ಸೊ ಅದನ್ನು ಕ್ಲಾರಿಫೈ ಮಾಡಿ ಅಂತ ಇಮಿಡಿಯೇಟಾಗಿ ನಾನು ಕ್ಲಾರಿಫೈ ಮಾಡ್ತೀನಿ. Because ನಾವು ಯಾವುದೇ ವಿಷಯ ಅನ್ನೋದಕ್ಕಿಂತ ಮೊದಲು ಸ್ಟೂಡೆಂಟ್ ವೆಲ್ಫೇರ್ ಪರ್ಪಸ್, ಓಕೆ, ಇದು ಇಂಪಾರ್ಟೆಂಟು. ಅದಕ್ಕೋಸ್ಕರ ಯಾವುದಾದ್ರೂ ಮಾಹಿತಿಯನ್ನು ನೀಡ್ತಕ್ಕಂಥದ್ದು, ಯಾವುದಾದ್ರೂ ವಿಷಯವನ್ನು ಹಂಚ್ಕೊಳ್ತಕ್ಕಂಥದ್ದು ಮಾಡುವಂಥ ಕೆಲಸ. ಅದನ್ನು ಹೊರತುಪಡಿಸಿ ನಮ್ಮ ವೈಯಕ್ತಿಕ ವಿಚಾರಗಳು, ನಮ್ಮ ವೈಯಕ್ತಿಕ ಲಾಭ ಅವೇನೂ ಇಲ್ಲ. Just for student friendly and ಈಗಿರುವಂಥ ಒಂದು ಆಡಿಯನ್ಸ್ ಏನಿದೆ, ಸೊ ಅದರಲ್ಲಿ ಮೆಜಾರಿಟಿ ಆಫ್ ಪೀಪಲ್ಸ್ ಏನು ಕೇಳ್ತೀರಾ ಕಮೆಂಟಲ್ಲಿ, ಅದರ ಬಗ್ಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಎಸ್ಪೆಷಲಿ ಗ್ರೂಪ್ ಬಿ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಮತ್ತೆ ಕಮೆಂಟಲ್ಲಿ ಬಂದು ಏನು ಇದರಲ್ಲಿ ಕ್ಲಾರಿಟಿ ಇದೆ ಅಂತೆಲ್ಲ, ಕ್ಲಾರಿಟಿ ವಿಡಿಯೋವನ್ನು ಕ್ಲಿಯರಾಗಿ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಹೇಳಿದ್ದೀನಿ, ಇನ್ನು ಟೂ ಮಂತ್ಸು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕೆ ಹೋಗಬೇಡಿ ರಿಸಲ್ಟ್ ಬಗ್ಗೆ ಅಂತ ಹೇಳ್ತಾ ಧನ್ಯವಾದ.